ನಮಸ್ಕಾರ, ನಾನು ಶೋಭಾ. ನಮಗೆ ನಮ್ಮ ಮನೆ ಹತ್ರ ಗಿಡದಲ್ಲಿ ಇಲ್ಲ ನಮ್ಮ ಅಕ್ಕಪಕ್ಕ ಅಂತೂ ದಾಸವಾಳದ ಗಿಡಗಳು ಸಾಮಾನ್ಯವಾಗಿರುತ್ತೆ. ನಾನು ನಮ್ಮ ಮನೆ ಹತ್ರನೇ ದಾಸವಾಳದ ಗಿಡ ಹಾಕಿದ್ದೆ, ಅದರಲ್ಲಿ ಹೂವು ಕಿತ್ಕೊಂಬಂದಿದ್ದೀನಿ. ಇದನ್ನು ಪೆಟಲ್ಸ್ ಮಾತ್ರ ಬಿಡಿಸ್ಕೋಬೇಕು. ಇದರಲ್ಲಿ ಚಿಕ್ಕ ಚಿಕ್ಕ ಹುಳುಗಳು ಹಂಗಿರುತ್ತೆ, ನೋಡಿಕೊಂಡು ಒಂದೊಂದೇ ಪೆಟಲ್ಸು ನೀಟಾಗಿ ಬಿಡಿಸ್ಕೊಬಿಡಿ. ನಾನು ನೋಡಿ ಒಂದಷ್ಟಾದರೆ ಸಾಕು ಬಿಡಿಸ್ಕೊಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ಆ ಪೆಟಲ್ಸಲ್ಲಿ ಏನಾದರೂ ಗೂಡು ಇಲ್ಲ ಹುಳು ಏನಾದರೂ ಇದ್ದರೆ ನೋಡಿಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ನೆನೆಸ್ಬಿಡಿ. ಬೇಕಂದರೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಚೆನ್ನಾಗಿ ಅದನ್ನು ಒಂದೆರಡು ಸತಿ ಕೈಯಲ್ಲಿ ಹಿಂಗೆ ಅಂದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಯಾವುದನ್ನ ಒಂದು ಚಿಕ್ಕ ಪಾತ್ರೆ ತಗೊಳ್ಳಿ. ಇದ್ರೊಳಗಡೆ ಆ ಪೆಟಲ್ಸ್ ಮಾತ್ರ ಹಾಕ್ಬಿಟ್ಟು ಒಂದು 2 ಗ್ಲಾಸಷ್ಟು ನೀರು, ಗ್ಲಾಸ್ ತೋರಿಸ್ತಾ ಇದ್ದೀನಿ ನೋಡಿ, ಒಂದು 2 ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡಿ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ನೋಡಿ, ನೀರು ಕಲರ್ ಚೇಂಜ್ ಆಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಪಿಂಕ್ ಕಲರ್ ಬಂದಿದೆ. ಇವಾಗ ಇದು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಪೂರ್ತಿ ತಣ್ಣಗಾಗೋಕ್ಕೆ ಸೈಡಲ್ಲಿ ಇಟ್ಬಿಡಿ. ಮತ್ತು ನಿಂಬೆಹಣ್ಣು ಒಂದು 2 ನಿಂಬೆಹಣ್ಣು ರಸ ಮಾತ್ರ ಬೇಕು. ಒಂದು 2 ನಿಂಬೆಹಣ್ಣು ಸ್ವಲ್ಪ ಮೀಡಿಯಮ್ ಸೈಜ್ ತಗೊಂಡಿದ್ದೀನಿ ನೋಡಿ. ಇದ್ರ ರಸ ಎಲ್ಲ ಹಿಂಡ್ಕೊಬಿಡಿ ಒಂದು ಕಪ್ಗೆ. ಇದರ ರಸ ಎಲ್ಲ ಹಿಂಡ್ಬಿಟ್ಟು ಇದನ್ನು ಸೈಡ್ಗೆ ಇಕ್ಕೊಬಿಡಬೇಕು. ನಿಂಬೆಹಣ್ಣು ರಸ ಹಿಂಡ್ಬಿಟ್ಟು ಸೈಡ್ಗೆ ಬಿಟ್ಮೇಲೆ ಕುಟ್ಟಣಿಗೆ ಒಂದು ತಗೊಳ್ಳಿ. 1 ಇಂಚಷ್ಟು ಶುಂಠಿ, ಆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಸತಿ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ಕುಟ್ಕೊಂಡು ನೀವು ದಾಸವಾಳದ ಹೂವು ಬಿಸಿ ಮಾಡಿರ್ತೀರಲ್ಲ, ಅದರೊಳಗೆ ಹಾಕ್ಕೊಬಿಡಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗಬೇಕು, ಪೂರ್ತಿ ತಣ್ಣಗಾಗೋವರೆಗೂ ಸೈಡ್ಗೆ ಇಟ್ಬಿಡೋಣ. ಮತ್ತು ಚಿಯಾ ಸೀಡ್ಸ್ ಇದನ್ನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ನೀರು ಹಾಕಿ ನೆನೆಸ್ಬಿಡಿ. ಇದು ತಣ್ಣಗಾಗೋ ಅಷ್ಟೊತ್ತಿಗೆ ಅದು ನೆಂದ್ಬಿಟ್ಟಿರುತ್ತೆ ನೋಡಿ. ಇವಾಗ ಪೂರ್ತಿ ತಣ್ಣಗಾಗ್ಬಿಟ್ಟಿದೆ. ಇದನ್ನು ಸ್ಟ್ರೇನರಲ್ಲಿ ಸೋದಿಸ್ಬಿಡಿ. ನೋಡಿ, ಒಂದೊಳ್ಳೆ ಕಲರ್ ಇರುತ್ತೆ, ನೋಡ್ತಾ ಇದ್ದೀರಲ್ಲ, ಒಂದೊಳ್ಳೆ ಪಿಂಕ್ ಕಲರ್. ನಿಮ್ಮ ಫ್ಲವರ್ ಯಾವ ಕಲರ್ ಇದ್ದರೆ ಆ ಕಲರ್ ಬರುತ್ತೆ. ಸ್ಪೂನಲ್ಲಿ ಚೆನ್ನಾಗಿ ಹಿಂಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ಕೂಡ ರಸ ಬಿಡಬೇಡಿ. ಚೆನ್ನಾಗಿ ಸ್ಪೂನಲ್ಲಿ ಹಿಂಗೆ ಅಂದ್ಬಿಟ್ಟಿದ್ದೀನಿ. ಮತ್ತು ನಿಂಬೆಹಣ್ಣು ರಸ ಹಿಂಡ್ಕೊಂಡಿರ್ತೀರಲ್ಲ, ಇದನ್ನು ಅಷ್ಟೇ ಸ್ಟ್ರೇನರಲ್ಲಿ ಹಾಕ್ಬಿಟ್ಟು ನೀಟಾಗಿ, ಬೀಜ ಏನೂ ಬೇಕಾಗಿಲ್ಲ, ರಸ ಮಾತ್ರ ಬೇಕು. ಮತ್ತು ಇವಾಗ ನಿಂಬೆಹಣ್ಣು ಹಾಕಿದ್ಮೇಲೆ ಇನ್ನೂ ಒಳ್ಳೆ ಒಂಥರ ನಮ್ಮ ರಕ್ತದ ಕಲರ್ ಕಾಣಿಸ್ತಾ ಇರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಒಳ್ಳೆ ಕಲರ್ ಬಂದಿದೆಯೋ. ಇದು ನಮಗೆ ರಕ್ತ ಶುದ್ಧೀಕರಣಕ್ಕೆ ಮತ್ತು ನಮ್ಮ ಕೂದಲುಗೆ, ಸ್ಕಿನ್ಗೆಲ್ಲ ತುಂಬಾ ಒಳ್ಳೆಯದು. ಇವಾಗ ನಾವು ಫಸ್ಟೇ ಚಿಯಾ ಸೀಡ್ಸ್ ನೆನೆಸಿದ್ವಲ್ಲ, ನೀವು ಐಸ್ ಕ್ಯೂಬ್ಸ್ ಬೇಕಾದರೆ ಹಾಕ್ಕೋಬೋದು. ನಾನೇನು ಐಸ್ ಕ್ಯೂಬ್ಸ್ ಹಾಕ್ಕೊತ ಇಲ್ಲ, ಕೋಲ್ಡ್ ವಾಟರ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಚಿಯಾ ಸೀಡ್ಸು ಮತ್ತು ನೀವು ರೆಡಿ ಮಾಡಿಟ್ಟಿದ್ರವಲ್ಲ ದಾಸವಾಳದ ಆ ರಸ, ಅದನ್ನು ಹಾಕ್ಕೊಂಡು ಮತ್ತು ತಣ್ಣ ಕೋಲ್ಡ್ ವಾಟರ್ ಹಾಕ್ಕೊಂಡಿದ್ದೀನಿ. ನೀವು ಐಸ್ ಕ್ಯೂಬ್ಸ್ ಬೇಕಾದರೆ ಹಾಕ್ಕೋಬೋದು. ನಾನು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಬಳಸ್ತಾ ಇಲ್ಲ. ಜೇನುತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇವಾಗ ಸರ್ವ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ದೇಹಕ್ಕೂ ತುಂಬಾ ತಂಪು. ಇವಾಗ ಬೇಸಿಗೆ ಅಲ್ವಾ, ನೀವು ಬೇರೆ ಬೇರೆ ಜ್ಯೂಸ್ ಮಾಡೋ ಬದಲು ಇದನ್ನು ಒಂದು ಸತಿ ಟ್ರೈ ಮಾಡಿ. ಇದನ್ನಷ್ಟೇ ಒಂದು ಬಾಟ್ಲಲ್ಲಿ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ.
ನೋಡಿದ್ರಲ್ಲ, ನಾವು ಬೇರೆ ಬೇರೆ ಜ್ಯೂಸ್ ತಂದು ಮಕ್ಕಳಿಗೆ ಮನೆಯವ್ರಿಗೆ ಕೊಡ್ತೀವಿ. ಅದರಲ್ಲಿ ಎಲ್ಲ ಕಲರ್ಸ್ ಮಿಕ್ಸ್ ಮಾಡಿರ್ತಾರೆ, ಎಲ್ಲ ಕೆಮಿಕಲಿಂದ ಕೂಡಿರುತ್ತೆ. ಇದಾದರೆ ನಾವು ಮನೆಯಲ್ಲೇ, ಅದು ಮನೆ ಹತ್ರನೇ ಇರುತ್ತೆ ನಮಗೆ ಈ ದಾಸವಾಳದ್ದು ಕೂಡ. ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಅಂತೂ ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you.